ಯಾವ ರೀತಿ ಏನಾದ್ರು ಸರ್ ಅವರವರ ವಿವೇಚನೆಗೆ ಬಿಟ್ಟಿದ್ದು ಅಲ್ವಾ?
ಏನೋ ಒಂದು ಕ್ರಿಯೇಷನ್ನ, ಕ್ರಿಯೇಟಿವಿಟಿನ ಮಾಡ್ತಾ ಇರಬೇಕು.
ಓಕೆ,
ಹೊಸತನವನ್ನ ನಿಜ ನಾವು ಯಾವಾಗ್ಲೂ ಬಯಸ್ತಾ ಇರಬೇಕು.
ವಾವ್,
ಬದಲಾವಣೆ ಜಗತ್ತಿನ ನಿಯಮ, ಆ ಬದಲಾವಣೆಯನ್ನ ಬಯಸ್ಬೇಕು. ನಾವು ಹಿಂದೆ ಫಿಯೇಟ್ ಕಾರಲ್ಲಿ ಓಡಾಡಿದ್ವಿ, ಅಂಬಾಸಡರ್ ಓಡಾಡಿದ್ವಿ ಅಂತೇಳಿ ನಾವು ಅದನ್ನೇ ನೋಡ್ಕೊಂಡು ಕೂತಿರಕ್ಕಾಗಲ್ಲ. ಇವತ್ತು ಹೊಸ ಯುಗ, ಡಿಜಿಟಲ್ ಯುಗ ನಡೀತಾ ಇದೆ. ಅದಕ್ಕೆ ತಕ್ಕಂತೆ ಸ್ಪೀಡ್ ಅಪ್ ಇರಬೇಕು ಜೀವನದಲ್ಲಿ, ಅಲ್ವಾ?
ಎಸ್.
ಈಗ ನೀವು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು, ತಿಮ್ಮಪ್ಪನ ದರ್ಶನ ಮಾಡಬೇಕು ಅಂತ ಒಂದು ಆಸೆ ಇರುತ್ತೆ, ಎಲ್ಲರಿಗೂ ಇರುತ್ತೆ. ನಾವು ಯಾವ ಸ್ಪೀಡಲ್ಲಿ ಹೋಗ್ತೀವಿ ಆ ಸ್ವಾಮಿ ದರ್ಶನ ಮಾಡಕ್ಕೆ ಅಂತ ಹೇಳಿ, ನಾವು ಫ್ಲೈಟ್ ಅಲ್ಲಿ ಹೋದ್ರೆ ಒನ್ ಅವರ್ ಅಲ್ಲಿ ಹೋಗ್ತೀವಿ, ಕಾರಲ್ಲಿ ಹೋದ್ರೆ ಐದ್ ಅವರ್ ಅಲ್ಲಿ ಹೋಗ್ತೀವಿ, ನಡ್ಕೊಂಡು ಹೋದ್ರೆ ಸೆವೆನ್ ಡೇಸ್ ಅಲ್ಲಿ ಹೋಗ್ತೀವಿ. ಹಾಗೆ ನಮ್ಮ ಗುರಿ ಏನು? ದರ್ಶನ ಮಾಡಬೇಕು ಸ್ವಾಮಿಯನ್ನ. ಅದ
ಸರ್ ಒಂದೇ ಒಂದ್ ಸೆಕೆಂಡ್ ಸರ್, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನೀವು ಸ್ಟೇಜಿಗೆ ಬಂದ್ರೆ ಕ್ಯಾಮ್ರಾದಲ್ಲಿ ಕವರ್ ಆಗುತ್ತೆ ನೀವು ಹೇಳ್ತಿರೋದು, ಆಮೇಲೆ ನೀವು ಟ್ರೆಂಡಿಂಗ್ ಆಗ್ಬಿಡ್ಬೋದು. ಬನ್ನಿ ಸರ್, ಬನ್ನಿ ಪ್ಲೀಸ್. ಮತ್ತೊಮ್ಮೆ ವೇದಿಕೆಗೆ ಕರ್ತೀನಿ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂತಂದ್ರೆ.
ಅಲ್ಲಿಗೆ ಬರ್ಬೇಕಾ?
ಇವಾಗ ಇಲ್ಲಿ ಬಂದು ಟ್ರೆಂಡಿಂಗ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು ಅಂತ ಎಲ್ರಿಗೂ ಹೇಳ್ಬೇಕು ಸರ್ ನೀವು. ಸರ್ ಇವಾಗ ಸಾಂಗ್ ಬಗ್ಗೆ ಇಲ್ಲ, ಯಾಕೆ ಅಂತಂದ್ರೆ ಈಗ ಒಂದು ಟ್ರೆಂಡಿಂಗ್ ಸಾಂಗ್ ಅನ್ನ ನಾವು ಪ್ಲೇ ಮಾಡ್ತೀವಿ. ಸೊ ಅದಕ್ಕೆ ಟ್ರೆಂಡಿಂಗ್ ಅಲ್ಲಿ ಇರ್ಬೇಕು ಅಂದ್ರೆ ನಾವು ಏನ್ ಮಾಡ್ಬೇಕು
ಟ್ರೆಂಡಿಂಗ್ ಇರ್ಬೇಕಂದ್ರೆ ನಮ್ಮ chadan shetty ತರ ಹೀರೋ ಆಗ್ಬೇಕು. ನೋಡಿ, ಅವರ ನಾವೆಲ್ಲ ಕೂಡ ಅವರ ಅಭಿಮಾನಿಯಾಗಿ ಇಲ್ಲಿ ಬಂದಿದೀವಿ. chadan shetty ಅವರು ಮ್ಯೂಸಿಕ್ ಸಿಂಗರ್ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತು ಅವ್ರನ್ನ ಹೀರೋವಾಗಿ ನೋಡುವಂತ ಮೊದಲನೇ ಚಿತ್ರ ಇದು sutradhari. ಅವರು sutradhari ಆಗ್ಬೇಕಾದ್ರೆ ಇಲ್ಲಿ ಬಹಳ ಜನ ಪಾತ್ರಧಾರಿಗಳು ಇದ್ದಾರೆ. ಆ ಪಾತ್ರಧಾರಿಗಳು ಕರೆಕ್ಟಾಗಿ ಕೆಲಸ ಮಾಡ್ಬಿಟ್ರೆ ಅದು ಟ್ರೆಂಡಿಂಗ್ ಆಗೇ ಬಿಡುತ್ತೆ. ಈ ಚಿತ್ರ ಯಶಸ್ವಿ ಆಗೋದೇ ಒಂದು ಟ್ರೆಂಡಿಂಗ್ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸರ್?
ಜೊತೆಗೆ sai gold palace ಕೂಡ ಅವ್ರ ಜೊತೆಲಿದೆ.
sai gold palace ಯಾವಾಗ್ಲೂ ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಸರ್. ಟ್ರೆಂಡಿಂಗ್ ಡಿಸೈನ್ಸ್ ಮಾಡ್ತಿರ್ತೀರ ನೀವು. So always trending Shri Sai Gold Palace. ಹೌದಾ? ಜೋರಾದ ಚಪ್ಪಾಳೆ ಬನ್ನಿ ಶ್ರೀ sai gold palace ನ ಮಾಲೀಕರು ಶರವಣ ಸರ್ಗೆ ಪ್ಲೀಸ್ ಬನ್ನಿ, ಜೋರಾದ ಚಪ್ಪಾಳೆ.
ಜೊತೆಗೆ ನಾನು ಕೆಲವು ಪ್ರಶ್ನೆಗಳು ಕೂಡ ಕೇಳಬೇಕು.
ಕೇಳ್ಬೇಕು.
ನಮ್ಮ ಆಡಿಯನ್ಸ್ ಇಲ್ಲಿ ಬಹಳ ಜನ ಬಂದಿದ್ದಾರೆ.
ಓಕೆ,
ಯಾರು ಆ ನನ್ನ ಪ್ರಶ್ನೆಗೆ ಯಾರು ಉತ್ತರ ಸರಿ ಕೊಡ್ತಾರೋ, ನಾನು ಹತ್ತು ಪ್ರಶ್ನೆ ಕೇಳಬೇಕು ಅಂತ ಇದ್ದೀನಿ.
ಹಾ, ಓಕೆ,
ಹತ್ತು ಪ್ರಶ್ನೆಗೆ ಹತ್ತು ಜನಕ್ಕೆ ಒಬ್ರೊಬ್ರಿಗೆ ಸಾವಿರ ರೂಪಾಯಿ ಗಿಫ್ಟ್ ವೋಚರ್ ಗೋಲ್ಡ್ ಖರೀದಿ ಮಾಡ್ಬೋದು.
ಓ ವಾವ್, ಓಕೆ.
ಯಾಕೋ ಕ್ಲಾಸೇ ಬರ್ತಾ ಇಲ್ಲ, ಯಾರಿಗೂ ಬಹುಮಾನ ಬೇಡವಾ?
ಬೇಕಾ ಬೇಡವಾ? ಬೇಕು. ಬಂಗಾರ ಯಾರಿಗೂ ಬೇಡ ಅಲ್ವಾ?
ಯಾರಿಗೆ ಬೇಡ ಸರ್
ಸೊ ಹಾಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಬೆಂಗಳೂರು ನಗರದಲ್ಲಿ ಎಷ್ಟು ಕಡೆ ಶಾಖೆಗಳು ಹೊಂದಿದೆ? ಮೊದಲನೇ ಪ್ರಶ್ನೆ ಇದು.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಬ್ರಾಂಚಸ್ ಬೆಂಗಳೂರಲ್ಲಿ ಎಷ್ಟು ಇವೆ? ಎಕ್ಸಾಕ್ಟ್ ನಂಬರ್ ಹೇಳ್ಬೇಕು, ಹೇಳಿದವ್ರಿಗೆ ಗೋಲ್ಡ್ ವೋಚರ್. ಸರ್ ನೀವೇ ಸೆಲೆಕ್ಟ್ ಮಾಡಿ, ಯಾರಾದ್ರೊಬ್ರು. ಅಷ್ಟು ಜನ ಕೈ ಎತ್ತುತ್ತಾ ಇದ್ದಾರೆ, ಯಾರನ್ನಾದ್ರೂ ಸೆಲೆಕ್ಟ್ ಮಾಡಿ ಸರ್, ನೀವೇ ಅವರನ್ನ ಕೇಳಿ. ನಿಮ್ಮ ಗೋಲ್ಡ್ ದೃಷ್ಟಿಗೆ ಯಾರು ಕಾಣಿಸ್ತಿದ್ದಾರೆ ಸರ್?
ನೀವೇ ನೋಡಿ, ಯಾರು ಕರೆಕ್ಟ್ ಆನ್ಸರ್ ಹೇಳ್ತಾರೋ ಅವ್ರು ಮುಂದೆ ಬರ್ಬೋದು. ಸೆವೆನ್ ಕರೆಕ್ಟ್ ಆನ್ಸರ್ ಇದೆ.
ಸೆವೆನ್. ಸರ್ ಬನ್ನಿ ವೇದಿಕೆಗೆ. ನಿಮ್ ಹೆಸರು ಸರ್? ಮಂಜುನಾಥ್.
ಮಂಜುನಾಥ್ ಅವರು ಎಲ್ಲಿಂದ ಬಂದಿದ್ದೀರಿ ತಾವು? ನಾಗರಬಾವಿ ಸರ್. ಓ, ನಮ್ಮ ನಾಗರಬಾವಿಯಿಂದ ಬಂದಿದ್ದಾರೆ.
ನಾಗ
ನಮ್ಮ ಬ್ರಾಂಚ್ ಹತ್ರನೇ ಇದ್ದಾರೆ ಅವರು, ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ವಾ?
ನಿಮ್ಮ ಬ್ರಾಂಚ್ ಹತ್ರ ಈಸಿಯಾಗಿ ಶಾಪಿಂಗ್ ಹೋಗ್ಬೋದು, ಮನೆ ಪಕ್ಕದಲ್ಲಿ.
ಆ,
ಸರ್ ಅವ್ರಿಗೆ ತಗೊಳ್ತಾರೋ ಅವ್ರು ಯಾರಿಗಾರು ಬೇರೆಯವ್ರಿಗೆ ತಗೊಳ್ತಾರೋ ಗೊತ್ತಿಲ್ಲ. ಯಾರಿಗೆ ತಗೋತೀರಾ sir gold?
Sai gold palace visit ಮಾಡಿದ್ದೀರಾ ಯಾವತ್ತಾದ್ರು? ಮಾಡಿದ್ದೀನಿ ಸರ್. ಏನ್ ಖರೀದಿ ಮಾಡಿದ್ದೀರಿ? ಉಂಗುರ ತಗೊಳಕ್ ಮಾಡಿದ್ದೀನಿ ಸರ್. ಉಂಗುರ ತಗೊಳಕ್ ಹೋಗಿದ್ರಾ? ಇಷ್ಟ ಆಯ್ತಾ? ಹಾ, ಇಷ್ಟ ಆಯ್ತು ಸರ್. ಮನೆ ಖರೀದಿ ಮಾಡ್ಕೊಂಡು ಹೋಗಿದ್ದೀರಾ? ಹೌದು. ಯಾರಕ್ಕೋಸ್ಕರ ಉಂಗುರ? ನಾನ್ ಸೀಕ್ರೆಟ್ ಇದ್ರೆ ಹೇಳಲ್ಲ, ಕೇಳಲ್ಲಪ್ಪ. ಮನೆಯವ್ರಿಗೆನಾ? ಓಕೆ, ಇಷ್ಟ ಆಯ್ತಲ್ವಾ? ಗುಡ್. ನಿಮಗೆ ಸಾವಿರ ರೂಪಾಯಿ ಗಿಫ್ಟ್ ವೋಚರ್ನ ಕೊಡ್ತಾ ಇದೀವಿ. Congratulation, all the best.
Sir thank you sir. ಈ ಕ್ಯೂರಿಯಾಸಿಟಿನ ಸ್ವಲ್ಪ ಹೊತ್ತು ಹಾಗೆ ಇಟ್ಟಿರೋಣ, ಯಾಕೆಂತಂದ್ರೆ ಇನ್ನೂ ಸಾಂಗ್ ಲಾಂಚ್ ಮಾಡೋದಿದೆ, ಅದಾದ್ಮೇಲೆ ನಾವು ಗೋಲ್ಡ್ ವೋಚರ್ಸ್ ನ ಕೊಡೋಣ. Is it okay sir? ಪರವಾಗಿಲ್ಲ, ಓಕೆ.
May ಒಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇರತಕ್ಕಂತ sutradhari ಕನ್ನಡ ಚಿತ್ರ ನಮ್ಮ ಆತ್ಮೀಯ ಸ್ನೇಹಿತರಾದಂಥ navarasan ಅವರ ಪ್ರೊಡಕ್ಷನ್ ಅಲ್ಲಿ ಮತ್ತು chadan shetty ಅವರು ಕೂಡ ನನ್ನ ಆಪ್ತರು, ಅವರು ನಾಯಕ್ ನಾಯಕರಾಗಿ, apoorva ನಾಯಕಿಯಾಗಿ ಮತ್ತು ನಮ್ಮ ಮತ್ತೊಬ್ಬ ಆತ್ಮೀಯರು ನಮ್ಮ ಬಸವನಗುಡಿಯವರು ತಬಲಾ ನಾನಿಯವರು ಅವರು ಕೂಡ ಅದರಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಇಡೀ ಚಿತ್ರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ತಾ ಇದ್ದೀನಿ. ಒಂಬತ್ತು ನಂದು ಕೂಡ ಲಕ್ಕಿ ನಂಬರು, ಬಹುಶಃ ಚಂದನ್ ಶೆಟ್ಟಿಗೂ ಅದು ಲಕ್ಕಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
May ಒಂಬತ್ತನೇ ತಾರೀಕು ಬಿಡುಗಡೆ ಆಗುವಂತ sutradhari ಚಿತ್ರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ, ವಿದೇಶದಲ್ಲಿ ಕೂಡ ಅತ್ಯಂತ ಉತ್ತಮವಾದಂತ ಪ್ರದರ್ಶನವನ್ನ ಮಾಡಿ ಎಲ್ಲರ ಮನೆ ಮಾತಾಗ್ಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಈ ಸಂದರ್ಭದಲ್ಲಿ ಎಂಟೈರ್ ಟೀಮ್ಗೆ ನಾನು ಶುಭವನ್ನ ಕೋರ್ತಾ ಇದ್ದೀನಿ. All the best for Sutradhari. Audio audio release ಮಾಡ್ಬೋದು. ಕಂಗ್ರ್ಯಾಚುಲೇಷನ್.
ಮುಂಚೆ ಆಫ್ ಮಾಡ್ತಾನೆ. ಯಾರು? ಒಂಬತ್ತು ಕ್ವಶನ್ ಕೇಳ್ತಾರೆ, ಹೋಗೋಣ.